ಮುಖ್ಯವಾದ ದಿನ ಆಗಸ್ಟ್ ಹದಿನೈದು, ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ. ಈ ದಿನ ನಮ್ಮ ಭಾರತ ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಒಂದು ವಂದಿಸುತ್ತಾ, ಅದೇ ರೀತಿ ನಮ್ಮೂರಿನ ನರೇಶ್ ಅನ್ನೋರು ಮೊನ್ನೆ ತಾನೇ ನಾವೆಲ್ಲ ಬಲಂತ ಮಾಡಿ ಎಕ್ಸಾಮ್ ಅನ್ನು ಬರೆದು ನಮ್ಮ ದೇಶ ಕಾಯಕದಕ್ಕೆ ಕಳಿಸಿದ್ದೆ. ಆ ಅವರು ಅವನಿಗೂ ಒಂದು ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪ್ರಸಾದಣ್ಣ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ನಮ್ಮ ಕಾರ್ಯದರ್ಶಿ ಮುನಿಯಮ್ಮ ಮೇಡಮ್ ಅವರು ಬಂದಿದ್ದಾರೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸೈಗಲ್ ಫೌಂಡೇಶನ್, ಏನೋ ನಮ್ಮ ಸೈಗಲ್ ಫೌಂಡೇಶನ್ ಅಂದ್ರೆ ನಮ್ಮೂರಿಗೆಲ್ಲ ತುಂಬಾ ಹೆಮ್ಮೆ. ಯಾಕಂದ್ರೆ ನಾವು ನಮ್ಮ ಕನ್ಸಲ್ಲೂ ಕಂಡಿ ಕಂಡಿಲ್ಲ ನಾವು ನಮ್ ಕೆರೆ ಆ ತರ ಅಭಿವೃದ್ಧಿ ಆಗುತ್ತೆ ಅಂತ. ಏನೋ ನಾನು ಮೇಡಮ್ ಅವ್ರಿಗೆ ಬಹಳಷ್ಟು ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ನಮ್ ಕೆರೆ ಅದು ಆ ರೀತಿ ಸರ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಆದ್ರೆ ಯಾವತ್ತಾಗ್ಲೂ ನಮ್ಮ ಹರೀಶ್ ಅಣ್ಣವ್ರ ಮಾತ್ರ ನಾವು ನೆನ್ಸ್ಕೋಬೇಕು. ಏನೋ ನಮ್ಮ ಮಾತಿರೋರ್ಗು ನಮ್ಮ ಹರೀಶ್ ಅಣ್ಣವ್ರು ನೆನ್ಸ್ಕೋಬೇಕು, ನಮ್ಮ ಸೈಗಲ್ ಫೌಂಡೇಶನ್ ಅವರು. ಏನೋ ಅವ್ರು ಮುಂದೆ ನಿಂತು ಎಷ್ಟೊಂದು ಅದ್ಭುತ ಅಂದ್ರೆ ಈ ದಾಲಪುರ ಗ್ರಾಮಸ್ಥರು ತುಂಬಾ ನಾವು ನಮ್ ಜೀವ ಇರೋರ್ಗು ಚಿರಋಣಿ ಆಗಿರ್ತೀವಿ ನಿಮ್ಗೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತು ತಿಳಿಸ್ತಾ ಇದ್ದೀನಿ. ಏನೋ ಅ- ಅದೇ ರೀತಿ ನಮ್ಮ ಮುನಿಯಮ್ಮ ಮೇಡಮ್ ಅವರು ನಮ್ಮ ಪಂಚಾಯತಿನಲ್ಲಿ ಅದೇ ರೀತಿ ಸಹಕರಿಸ್ತಾರೆ. ಏನೋ ಎಲ್ಲಿದೆ ಅಣ್ಣ, ಏನಿದೆ ಅಣ್ಣ, ಇವಾಗ ಎಲ್ಲ ಏನೋ ಏನೇ ಹನ್ನೆರಡು ಗಂಟೆ ರಾತ್ರಿ ನಾನು ಫೋನ್ ಮಾಡ್ತಾರೆ, ಹತ್ತು ಗಂಟೆ ರಾತ್ರಿ ನಾನು ಫೋನ್ ಮಾಡಿದ್ರು ಸರಿ ಅಣ್ಣ ಈ ತರ ಇದೆ, ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತಾರೆ. ಆದ್ರೆ ನಮ್ಮ ಪಂಚಾಯತಿನಲ್ಲಿ ಅಧಿಕಾರಿ ಅಲ್ಲ ಅವರು, ನಮ್ಮ ತಾಯಿ ಎಲ್ರಿಗೂ ನಮ್ಮ ವಾಟರ್ ಮ್ಯಾನ್ಗಳಾಗ್ಲಿ ನಮ್ಮ ಮೆಂಬರ್ಸ್ ಆಗ್ಲಿ ಅವ್ರಿಗೆಲ್ಲ ನಮ್ಗೆಲ್ಲ ತಾಯಿ ಸಮಾನರಾಗಿರ್ತಾರೆ ಇದ್ದಾರೆ. ಅವ್ರಿಗೂ ನನ್ನ ತುಂಬಾ ವಂದಿಸ್ತೀನಿ ನಾನು. ಏನು, ಅದೇ ರೀತಿ ನಮ್ಮ ಆರೋಗ್ಯ ಮೇಡಮ್ ಅವರು, ನಮ್ಮ ಸಾರು, ಏನೋ ನಮ್ಮ ಜೆ ಇ ಮೇಡಮ್ ಅವರು, ಆದಷ್ಟು ನಮ್ಮ ಜೆ ಇ ಮೇಡಮ್ ಅವ್ರಿಗೆ ನಮ್ಮ ಈ ಈ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೇ ಒಂದು ಬೇಡಿಕೆ ಅನ್ಕೊಳ್ತೀನಿ. ದಯವಿಟ್ಟು ನಮ್ಮ ಮ- ನಮ್ಮ ಬಲ್ಲಾ ಪಂಚಾಯತಿನಲ್ಲಿ ಎಲ್ಲಾ ಶಾಲೆಗಳಲ್ಲೂ ಬೇರೆ ಬೇರೆ ರೀತಿ ಇದೆ, ಅದನ್ನೆಲ್ಲ ಕೊಂದಿಸಿ ನಮ್ಗೆಲ್ಲ ನಮ್ಮ ಮೆಂಬರ್ಸ್ಗೆಲ್ಲ ಸ್ವಲ್ಪ ಟಾರ್ಚರ್ ಕೊಟ್ಟು ಸ್ವಲ್ಪ ಕೆಲಸ ಮಾಡಿಸ್ಬೇಕು ಅಂತ ಇದು ಇದು ಮಾಡ್ತಾ ಇದ್ದೀನಿ. ಏನೋ ಈ ಒಂದು ಮಾತಾಡ್ತಾ ಇದ್ದೀನಿ. ಧನ್ಯವಾದಗಳು. ಈಗ ಇಲ್ಲಿ ಆಶಾ ಕಾರ್ಯಕರ್ತರು ಬಂದಿದ್ದಾರೆ, ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ. ಏನೋ ಏಕೆ ಏನು ಉದ್ದೇಶ ಅಂದ್ರೆ ನಾನು ನನ್ಗೊಂದೇ ಒಂದು ಆಸೆ ಇತ್ತು ಈ- ನನಗೆ ಈ ಒಂದು ಕ- ನಮ್ಮ ಬಲ್ಲಾ ಪಂಚಾಯತಿನಲ್ಲಿ ಯಾವುದೇ ಡೆಂಗು ಇಲ್ಲ, ಮಲೇರಿಯಾ ಇಲ್ಲ, ಏನು ಇಲ್ಲ. ಏನಂದ್ರೆ ಎಲ್ಲಿ ನೀರ್ ನಿಂತಿದೆಯೋ, ಎಲ್ಲಿ ಪ್ರಾಬ್ಲಮ್ ಇದೆಯೋ ಏನೋ ನಮ್ಮ ಆವಣಿ ಇವರಲ್ಲಂತೂ ದಿನಕ್ಕೆ ಎರಡು ಫೋನ್ ಮಾಡ್ತಾರೆ ನನ್ಗೆ. ಸರ್ ಇಲ್ಲಿ ನೀರ್ ನಿಂತಿದೆ, ನಿಮ್ ಪಂಚಾಯತಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಸರ್, ಇಲ್ಲಿದೆ ಇದು ಮಾಡ್ಸಿ ಕ್ಲಿಯರ್ ಮಾಡ್ಸಿ ಅಂತ ಅಷ್ಟೊಂದು ವರ್ಕ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ವರ್ಕ್ ಮಾಡ್ತಾ ಇರೋರನ್ನ ನಾವು ಯಾಕೆ ನನ್ಸ್ಕೋಬಾರ್ದು, ಏನೋ ಯಾಕೆ ನಾವು ಅವ್ರನ್ನ ಮೇಲ್ಗಡೆ ಕರ್ಸ್ಕೋಬಾರ್ದು ಅಂತ ನಾನು ಒಂದು ಒಂದು ಹೇಳಿದೆ ನಮ್ಮ ಮಾಸ್ಟರ್ ಹತ್ರ. ಸರ್ ಮಾ ಈ ಈ ತರ ಇದೆ, ಈ ತರ ಇದೆ ಅಣ್ಣ, ಇಂಥವ್ರನ್ನ ಗುರುತಿಸ್ಬೇಕು ನಾವು, ಏನೋ ಇಂಥವ್ರನ್ನ ಗುರುತಿಸ್ಬೇಕು ಅಂತ. ದಯವಿಟ್ಟು ಒಂದೇ ಒಂದು ಇದು ಬರುತ್ತೆ ನನ್ಗೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಅನೌನ್ಸ್ ಆಯ್ತು, ಎಲ್ಲಾ ಹಳ್ಳಿಗಳಲ್ಲೂ ಬಂದ್ ಮಾಡ್ಬಿಟ್ಟಿದ್ರು. ಈ ಊರಿಂದ ಆ ಊರ್ಗ್ ಹೋಗಕ್ಕಾಗಲ್ಲ, ಆ ಊರಿಂದ ಈ ಊರ್ಗ್ ಹೋಗಕ್ಕಾಗಲ್ಲ. ಆದ್ರೆ ಮಾತ್ರ ನನ್ಗೆ ನಾನು ಒಂದು ಜಿ ಟಿವಿನಲ್ಲಿ ನಾನು ಎಂಪ್ಲಾಯ್ ಆಗಿದ್ದೀನಿ. ನಾನು ಜಿ ಎಂಟರ್ಟೈನ್ಮೆಂಟ್ ಅಲ್ಲಿ ಏನೋ ಜಿ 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 ಕನ್ನಡದಲ್ಲಿ ನಾನು ಎಂಪ್ಲಾಯ್. ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ನಾನು ಬಂಗಾರಪೇಟೆಯಿಂದ ಇದಕ್ಕೆ ಹೋಗ್ತಾ ಇದ್ದೆ, ಆ ಮಾರ್ಕಸ್ನಹಳ್ಳಿ ಅಂತ ಒಂದಿದೆ, ಜೊತೆ ತಮಿಳ್ನಾಡು ಬಾರ್ಡ್ರು, ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೋಗ್ತಾ ಇದ್ರೆ ಪಾಪ ಊಟ ಇಲ್ಲ, ಏನು ಇಲ್ಲ. ನಮ್ಮ ಇವರು ನನ್ನ ನರ್ಸು ಅಮ್ಮ ಹೋಗ್ತಾ ಇದ್ಲು ನಡ್ಕೊಂಡು, ಮೇಡಮ್ ಅವರ ಅಂತ ಮಾತು ನಮ್ಮ ಮಕ್ಕಳ ಬಗ್ಗೆ ಎಲ್ರ ಬಗ್ಗೆ ನಾವು ತಿಳಿಸ್ಕೊಂತಾರೆ. ಇಂಥ ಇಂಥವ್ರಿಗೆ ನಾವು ಒಂದು ಅಭಿನಂದಕ ಇದು ಇಟ್ಕೋಬೇಕು ಅಂದ್ಬಿಟ್ಟು ನಮ್ಮ ಮನ್ಸಿಗೆ ಬಂತು. ನಮ್ಮ ಸಿಂಗ್ ಸರ್ಗೆ ಮತ್ತೆ ನಮ್ಮ ರಾಜಣ್ಣ ಸರ್ಗೆ ಹೇಳಿದಾಗ, ಅಣ್ಣ ಲೈಫಲ್ಲಿ ಇಂಥವ್ರನ್ನ ಯಾರನ್ನು ಗುರ್ಸಲ್ಲ, ಇಷ್ಟೊಂದು ಮಾಡೋದು ಇದು ಒಳ್ಳೆ ಕೆಲಸ, ನಿಮ್ಗೆ ತುಂಬಾ ನಿಮ್ಗೆ ಈ ತರ ಕಾಳಜಿ ಇದೆ, ಈ ಈ ಈ ಕಾರ್ಯಕ್ರಮಕ್ಕೆ ನಾವಿಬ್ರು ಸ್ಪಂದಿಸ್ತೀವಿ ಅಂದ್ಬಿಟ್ಟು ನಮ್ಮ ಮಾಸ್ಟರ್ ಮೂರು ಜನನು ಸೇರಿ ಇದು ಈ ಕಾರ್ಯಕ್ರಮ ಈ ತರ ಯಶಸ್ವಿ ಆಗ್ಬೇಕಂದ್ರೆ ನಮ್ಮ ಮಾಸ್ಟರ್ ಮೂರು ಜನನ ಕಾರಣ. ಅವ್ರ ಸಾಥ್ ಇಲ್ದಿರ ನಾವ್ ಏನು ಮಾಡಕ್ಕಾಗಲ್ಲ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ಹಳೆ ವಿದ್ಯಾರ್ಥಿ ಅನ್ನೋ ಸಂಘ ಇದೆ, ಅವರು ಪಾಪ ಇದಕ್ಕೆಲ್ಲ ತುಂಬಾ ಕೈ ಜೋಡಿಸಿ ಈ ಕ- ಈ ಒಂದು ಅಭಿವೃದ್ಧಿ ಕ- ಕ- ಕಾರ್ಯಕ್ರಮ ಇಟ್ಕೊ ಇಟ್ಕೊಂಡಿದೀವಿ. ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ನಾನು ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.